ವೀಕ್ಷಕರೆಲ್ಲರಿಗೂ TV1 Pro ಭವಿಷ್ಯವಾಣಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಮೇಷರಾಶಿ 2021 ಮಾರ್ಚ್ ಮಾಸದ ಫಲಾಫಲಗಳೇನು ಎಂಬುದನ್ನು ತಿಳಿದುಕೊಳ್ಳೋಣ. ಮೇಷರಾಶಿಯವರ ಫಲಾಫಲಗಳೇನು, ಗ್ರಹಗತಿಗಳು ಹೇಗಿರಲಿವೆ, ಕೌಟುಂಬಿಕ ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಮಾಸದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸುವುದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ TV1 Pro ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಬಟನ್ ಐಕಾನನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೇಷರಾಶಿಯ ಜನರಿಗೆ ಉತ್ತಮ ತಿಂಗಳು ಇರುತ್ತದೆ. ಏಕೆಂದರೆ ಈ ತಿಂಗಳು ನೈಸರ್ಗಿಕ ಲಾಭದ ಗುರುಗಳಂತಹ ಪ್ರಮುಖ ಗ್ರಹಗಳು ಉತ್ತಮವಾಗಿ ಇರುತ್ತವೆ. ಈ ತಿಂಗಳು ಶುಕ್ರನು ನಿಮ್ಮ ಆರೋಹಣದಲ್ಲಿರುತ್ತಾನೆ. ಈ ತಿಂಗಳು ಎರಡನೆಯ ಮನೆಯಲ್ಲಿ ಮಂಗಳ ಸ್ಥಾನವು ನಿಮ್ಮ ಮಾತು, ಸಂಪತ್ತು ಮತ್ತು ಕಾರ್ಯಗಳ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ. ಹೇಗಾದರೂ ನಿಮ್ಮ ಸಂವಹನದ ಬಗ್ಗೆ ನೀವು ತುಂಬ ಜಾಗರೂಕರಾಗಿರಬೇಕು. ಏಕೆಂದರೆ ಮಂಗಳನಂತಹ ಗ್ರಹಗಳು ಕಠಿಣ ಭಾಷಣವನ್ನು ಉಂಟು ಮಾಡಬಹುದು. ಕೆಲಸದ ಸ್ಥಳದಲ್ಲಿ ಕೆಲವು ಅನಿರೀಕ್ಷಿತ ಪ್ರಯಾಣವನ್ನು ಕೈಗೊಳ್ಳುವುದರ ಜೊತೆಗೆ ಕೆಲವು ವೃತ್ತಿಪರ ಸಾಧನೆಗಳು ನೀವು ಆನಂದಿಸಬಹುದು. ನೀವು ವೃತ್ತಿ ಜೀವನದ ಮನೆಯಲ್ಲಿ ಈ ಮಹಾನ್ ಪರಿವರ್ತನೆಯ ಮೂಲಕ ನಿಮ್ಮ ಆಂತರಿಕ ಗುರು ನಿಮಗೆ ಮಾರ್ಗದರ್ಶನ ನೀಡುತ್ತಾರೆ. ಈ ತಿಂಗಳು ನಿಮ್ಮ ವೃತ್ತಿ ಮತ್ತು ಸಂಪತ್ತಿನಲ್ಲಿ ಭಾರಿ ಪರಿವರ್ತನೆ ತರುವ ಗ್ರಹಗಳು, ಸ್ಥಾನಗಳು ಮತ್ತು ನೀವು ಉತ್ತಮ ಲಾಭ ಮತ್ತು ಐಷಾರಾಮಿಗಳನ್ನು ಪಡೆಯುತ್ತೀರಿ. ಪ್ರೀತಿಯ ದೃಷ್ಟಿಯಿಂದ ಈ ಸಮಯವು ನಿಮಗೆ ಸೂಕ್ತವಲ್ಲ. ಈ ಸಮಯದಲ್ಲಿ ಮೇಷರಾಶಿ ಚಕ್ರದ ಆರ್ಥಿಕ ಜೀವನವು ಸಮತೋಲನವಾಗಿರುತ್ತದೆ. ವ್ಯಾಪಾರಸ್ಥರು ಮತ್ತು ಪಾಲುಗಾರಿಕೆಯ ವ್ಯಾಪಾರದಲ್ಲಿ ತೊಡಗಿರುವ ಜನರಿಗೆ ತಿಂಗಳ ಮೊದಲನೆಯ ಅರ್ಧ ಭಾಗದ ಸಮಯದಲ್ಲಿ ಸಮಯವು ಅನುಕೂಲಕರವೆಂದು ಸಾಬೀತುಪಡಿಸುತ್ತದೆ. ಆರೋಗ್ಯದ ದೃಷ್ಟಿಯಿಂದ ಮೇಷರಾಶಿ ಚಕ್ರದ ಸ್ಥಳೀಯರಿಗೆ ಈ ತಿಂಗಳು ಯಾವುದೇ ದೊಡ್ಡ ರೋಗವನ್ನು ತೋರಿಸುತ್ತಿಲ್ಲ. ಈ ಸಮಯದಲ್ಲಿ ನಿಮ್ಮ ಆರೋಗ್ಯವು ಸೂಕ್ತವಾಗಿರುತ್ತದೆ. ಬದಲಾಗುತ್ತಿರುವ ಋತುಗಳಲ್ಲಿ ಸ್ವಲ್ಪ ಕಾಳಜಿ ವಹಿಸಲು ನಿಮಗೆ ಸೂಚಿಸಲಾಗಿದೆ. ಕಾಲೋಚಿತ ಶೀತ, ಕೆಮ್ಮು ಮತ್ತು ಜ್ವರದ ಬಗ್ಗೆ ನೀವು ಚಿಂತಿಸಬೇಕಾಗಿಲ್ಲ. ಏಕೆಂದರೆ ಈ ಸಮಯದಲ್ಲಿ ನೀವು ನಿಮ್ಮ ಕುಟುಂಬದ ಸದಸ್ಯರ ಸಂಪೂರ್ಣ ಬೆಂಬಲವನ್ನು ಪಡೆಯುತ್ತೀರಿ.
ಸ್ನೇಹಿತರೆ, ರಾಶಿಚಕ್ರದ ಮೊದಲನೇ ರಾಶಿ ಮೇಷ ಮತ್ತು ಇದರ ಅಧಿಪತಿ ಮಂಗಳ ಈ ತಿಂಗಳು ನಿಮಗಾಗಿ ಬಹಳಷ್ಟು ಹೊಸದನ್ನು ತರಲಿದೆ ಎಂದು ಸಾಬೀತುಪಡಿಸುತ್ತದೆ. ಈ ಸಮಯದಲ್ಲಿ ನೀವು ಬಡ್ತಿ, ವರ್ಗಾವಣೆ, ಉದ್ಯೋಗ ಬದಲಾವಣೆ ಮುಂತಾದ ದೊಡ್ಡ ವಿಷಯಗಳು ನಿಮ್ಮ ಜೀವನದಲ್ಲಿ ಸಂಭವಿಸಲಿವೆ. ಶಿಕ್ಷಣದ ಕ್ಷೇತ್ರದಲ್ಲಿ ಸಂಬಂಧಿಸಿದ ಜನರು ಈ ಸಮಯದಲ್ಲಿ ಕನಸಿನ ಜಗತ್ತಿನಲ್ಲಿ ಇರುತ್ತಾರೆ. ಇದರ ಪರಿಣಾಮದಿಂದಾಗಿ ನಿಮ್ಮ ಅಧ್ಯಯನದ ಬಗ್ಗೆ ನೀವು ತಮಾಷೆಯ ಮತ್ತು ಅಸಡ್ಡೆಯ ಭಾವನೆಯನ್ನು ಹೊಂದಿರುತ್ತೀರಿ. ಮನೆಯ ಹಿರಿಯರು, ವಿಶೇಷವಾಗಿ ಒಡಹುಟ್ಟಿದವರು, ತಮ್ಮ ಕಿರಿಯರ ಮೇಲೆ ವಿಶೇಷ ನಿಗಾ ಇಡಬೇಕು. ಇದರಿಂದ ಅವರು ತಮ್ಮ ಅಧ್ಯಯನದಲ್ಲಿ ಕೇಂದ್ರೀಕರಿಸಲು ಸಾಧ್ಯವಾಗುತ್ತದೆ ಮತ್ತು ತಮ್ಮ ಪರೀಕ್ಷೆಗಳಲ್ಲಿ ಉತ್ತಮ ಪ್ರದರ್ಶನ ಮಾಡಲು ಸಾಧ್ಯವಾಗುತ್ತದೆ. ಮೇಷ ರಾಶಿಚಕ್ರದ ಸ್ಥಳೀಯರಿಗೆ ಈ ತಿಂಗಳು ಸಂತೋಷದಿಂದ ತುಂಬಿರಲಿದೆ. ಈ ಸಮಯದಲ್ಲಿ ನಿಮ್ಮ ಮನೆಯಲ್ಲಿ ಯಾವುದೇ ಕಾರ್ಯಕ್ರಮ ಅಥವಾ ಆಚರಣೆ ಇರುತ್ತದೆ. ಅದು ವಿಸ್ಮೃತ ಕುಟುಂಬಗಳು ಮತ್ತು ಸ್ನೇಹಿತರನ್ನು ಒಟ್ಟಿಗೆ ಸೇರಿಸಲು ಸಹಾಯ ಮಾಡುತ್ತದೆ. ಇನ್ನು ಪ್ರೀತಿಯ ಜೀವನ ಕುರಿತು ನೋಡೋದಾದರೆ, ಶುಕ್ರನ ಸಕಾರಾತ್ಮಕ ಪ್ರಭಾವದಿಂದಾಗಿ ನೀವು ಇನ್ನೂ ನಂಬಿದರೆ ಪ್ರೀತಿಯನ್ನು ಈಗ ಕಾಣಬಹುದು. ನೀವು ತುಂಬ ಕಾರ್ಯನಿರತವಾಗಿರುವುದರಿಂದ ಮತ್ತು ಆರಾಮವನ್ನು ಆನಂದಿಸುವುದರಿಂದ ಸಂಬಂಧದ ಮುಂಭಾಗದಲ್ಲಿ ಇನ್ನೂ ಹೆಚ್ಚಿನ ಗಮನ ಬೇಕಾಗುತ್ತದೆ ಮತ್ತು ನಿಮ್ಮ ಸಂಗಾತಿಯ ಅಥವಾ ಪ್ರೇಮಿಯೊಂದಿಗೆ ನೀವು ಸ್ವಲ್ಪ ಹೆಚ್ಚು ಕಾರ್ಯಪ್ರವೃತ್ತರಾಗಬೇಕು. ನೀವು ಸ್ನೇಹಿತರೊಂದಿಗೆ ನಿಮ್ಮ ಸಂಬಂಧವನ್ನು ಸುಧಾರಿಸಬಹುದು, ಆದರೆ ನೀವು ಅವರೊಂದಿಗೆ ಸಾಕಷ್ಟು ಸಮಯವನ್ನು ಕಳೆಯುವುದಿಲ್ಲ ಎಂದು ಅವರು ಭಾವಿಸಬಹುದು. ವಿರುದ್ಧ ಲಿಂಗಕ್ಕೆ ನೀವು ತುಂಬ ಆಕರ್ಷಕವಾಗಿ ಮತ್ತು ಬಲವಂತವಾಗಿ ಕಾಣಿಸಬಹುದು. ನೀವು ಕಲೆ ಮತ್ತು ಸಂಗೀತವನ್ನು ಆನಂದಿಸುವಿರಿ ಮತ್ತು ನೀವು ವಿಶ್ರಾಂತಿ ಪಡೆಯಲು ಬಯಸಬಹುದು. ಇನ್ನು ವಿದ್ಯಾರ್ಥಿಯ ಜೀವನ ಕುರಿತು ನೋಡೋದಾದರೆ, ವಿದ್ಯಾರ್ಥಿಗಳು ಸಾಕಷ್ಟು ಉತ್ತಮ ಸಮಯವನ್ನು ಹೊಂದಬಹುದು. ಅವರು ಧೈರ್ಯಶಾಲಿ ಮತ್ತು ದೃಢ ನಿಶ್ಚಯದಿಂದ ಕೂಡಿರುತ್ತಾರೆ. ಇದರ ಅವರ ಶೈಕ್ಷಣಿಕ ಅನ್ವೇಷಣದಲ್ಲಿ ಸಾಕಷ್ಟು ಸಹಾಯ ಮಾಡುತ್ತದೆ. ಅವರು ಸೂರ್ಯನ ನಿಯೋಜನೆ, ಬುದ್ಧಿವಂತಿಕೆ ಮತ್ತು ಗುರುತಿಸುವಿಕೆಯ ಗ್ರಹದಿಂದ ಪ್ರಯೋಜನ ಪಡೆಯುತ್ತಾರೆ. ಮತ್ತು ಮಾರ್ಚ್ ಮಧ್ಯದ ವೇಳೆಗೆ ಭವಿಷ್ಯವು ಶಿಕ್ಷಣಕ್ಕಾಗಿ ಕೆಲವು ವಿದೇಶಿ ಪ್ರಯಾಣಗಳನ್ನು ತೋರಿಸುತ್ತಿದೆ. ಉನ್ನತ ಶಿಕ್ಷಣದ ಗ್ರಹವಾದ ಗುರುಗ್ರಹದ ಉತ್ತಮ ಸ್ಥಾನದಿಂದಾಗಿ ಗ್ರಹಗಳು ಈ ತಿಂಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ಯಶಸ್ವಿಯನ್ನು ತರಬಹುದು. ಇನ್ನು ವೃತ್ತಿಪರ ಜೀವನ ಕುರಿತು ನೋಡೋದಾದರೆ, ಈ ತಿಂಗಳು ನಿಮಗೆ ವೃತ್ತಿಪರವಾಗಿ ಹೊಸ ಬೆಳವಣಿಗೆಯನ್ನು ತರುತ್ತದೆ. ನಿಮ್ಮ ಪ್ರಯತ್ನಗಳಿಗಾಗಿ ನಿಮ್ಮ ಹಿರಿಯರಿಂದ ನಿಮ್ಮನ್ನು ಗುರುತಿಸಬಹುದು. ಆದರೆ ನಿಮ್ಮ ಕಠಿಣ ಮಾತಿನಿಂದಾಗಿ ನೀವು ಕೆಲಸದಲ್ಲಿ ಕೆಲವು ಸಮಸ್ಯೆಗಳಿಗೆ ಸಿಲುಕಬಹುದು. ಆದ್ದರಿಂದ ಜಾಗರೂಕರಾಗಿರಿ. ಕೆಲಸದ ಪ್ರಯಾಣವು ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ. ವಿಶೇಷವಾಗಿ ಮಾರ್ಚ್ ಮಧ್ಯದವರೆಗೆ ಯಾವುದಾದರಲ್ಲೂ ನಿಮ್ಮ ಮಿತಿಯನ್ನು ಮೀರದಂತೆ ಪ್ರಯತ್ನಿಸಿ. ಅದು ಪದಗಳಲ್ಲಿ ಅಥವಾ ಕ್ರಿಯೆಗಳಲ್ಲಿ ಇರಲಿ.
ಇನ್ನು ವ್ಯವಹಾರದ ಜೀವನ ಕುರಿತು ನೋಡೋದಾದರೆ, ಪಾಲುಗಾರಿಕೆಯ ವ್ಯವಹಾರವು ಇದೀಗ ನಿಮಗೆ ಸರಿಯಾದ ದಿಕ್ಕಿನಲ್ಲಿ ಸಾಗುತ್ತಿದೆ ಎಂದು ತೋರುತ್ತದೆ. ಆದರೆ ಮಾರ್ಚ್ ಮಧ್ಯದ ನಂತರ ನಿಮ್ಮ ಆಲೋಚನೆಗಳನ್ನು ಕಾರ್ಯರೂಪಕ್ಕೆ ತರುವ ಮೊದಲು ನೀವು ಜಾಗರೂಕರಾಗಿರಬೇಕು ಮತ್ತು ಚೆನ್ನಾಗಿ ಯೋಚಿಸಬೇಕು. ಮುಂದಿನ ವರ್ಷಗಳಲ್ಲಿ ಯಶಸ್ಸು ನಿಮಗೆ ಬರುತ್ತದೆ, ಆದರೆ ನೀವು ಖಂಡಿತವಾಗಿಯೂ ಕಾಯಬೇಕು ಮತ್ತು ತಾಳ್ಮೆಯಿಂದಿರಬೇಕು. ಗ್ರಹಗಳ ಚಲನೆಗಳು ಈ ತಿಂಗಳು ನಿಮಗೆ ಕೆಲವು ವಿದೇಶಿ ವ್ಯವಹಾರಗಳನ್ನು ತರಬಹುದು ಎಂದು ಸೂಚಿಸುತ್ತದೆ. ಆದರೆ ನೀವು ಎಚ್ಚರಿಕೆಯಿಂದ ಇರಬೇಕು. ನಿಮ್ಮ ಅಹಂ ಮತ್ತು ಅಜಾಗ್ರತೆಯಿಂದಾಗಿ ವ್ಯವಹಾರಗಳನ್ನು ಕಳೆದುಕೊಳ್ಳಬೇಡಿ. ಇನ್ನು ಆರೋಗ್ಯ ಜೀವನ ಕುರಿತು ನೋಡೋದಾದರೆ, ಮಾರ್ಚ್ ಮಧ್ಯದವರೆಗೆ ನಿಮ್ಮ ಆರೋಗ್ಯವು ಉತ್ತಮವಾಗಿರುತ್ತದೆ. ಆದರೆ ಮಾರ್ಚ್ ಮಧ್ಯದ ನಂತರ ಯಾವುದೇ ದೊಡ್ಡ ಕಾಯಿಲೆಗಳು ಇಲ್ಲದಿದ್ದರೂ ನಿಮ್ಮ ಆರೋಗ್ಯವು ಹದಗೆಡುತ್ತದೆ. ಆದರೆ ನಿಮ್ಮ ಆಹಾರ ಕ್ರಮದ ಬಗ್ಗೆ ಗಮನ ಕೊಡಿ ಮತ್ತು ಪ್ರತಿದಿನ ಕೆಲವು ದೈಹಿಕ ವ್ಯಾಯಾಮಗಳನ್ನು ಮಾಡಿ. ಇದು ನಿಮಗೆ ಆರೋಗ್ಯವಾಗಿರಲು ಸಹಾಯ ಮಾಡುತ್ತದೆ. ಗ್ರಹಗಳು ನಿಮ್ಮನ್ನು ಮೊದಲಿಗಿಂತ ಹೆಚ್ಚು ಬಲಪಡಿಸುತ್ತವೆ, ಆದರೆ ನಿಮಗೆ ಹೆಚ್ಚಿನ BP ನೀಡಬಹುದು. ಇನ್ನು ಹಣಕಾಸು ಜೀವನ ಕುರಿತು ನೋಡೋದಾದರೆ, ಗ್ರಹಗಳು ನಿಮ್ಮ ಸೃಜನಶೀಲತೆ ಮತ್ತು ಬುದ್ಧಿಶಕ್ತಿಯ ಮೂಲಕ ನಿಮಗೆ ಲಾಭವನ್ನು ನೀಡುತ್ತದೆ ಮತ್ತು ನಿಮ್ಮನ್ನು ನಾಯಕನನ್ನಾಗಿ ಮಾಡುತ್ತದೆ. ಹಣ ವಿಷಯಗಳಲ್ಲಿ ಮತ್ತು ಕೆಲಸದ ಮುಂಭಾಗದಲ್ಲಿ ಪ್ರಮುಖ ಬದಲಾವಣೆಗಳಿರಬಹುದು. ನೀವು ಈಗ ಕೆಲಸದಲ್ಲಿ ಪ್ರಚಾರವನ್ನು ಪಡೆಯಬಹುದು. ವ್ಯವಹಾರ ಮತ್ತು ನಿಮ್ಮ ಸಂಗಾತಿಯ ಮೂಲಕ ನಿಮ್ಮ ಹಣಕಾಸನ್ನು ಹೆಚ್ಚಿಸುವ ನಿಮಗೆ ಸಾಧ್ಯವಾಗುತ್ತದೆ. ಇದು ನಿಮಗೆ ಆರ್ಥಿಕವಾಗಿ ಸುಧಾರಣೆಗಳನ್ನು ತರಬಹುದು ಮತ್ತು ನಿಮ್ಮ ಸಾಲಗಳನ್ನು ಸಹ ನೀವು ತೀರಿಸಬಹುದು. ಗ್ರಹಗಳ ಸ್ಥಾನಗಳು ನಿಮ್ಮನ್ನು ಶ್ರೀಮಂತ ಮತ್ತು ಶ್ರೀಮಂತರನ್ನಾಗಿ ಮಾಡುತ್ತದೆ. ಇನ್ನು ವೃತ್ತಿಪರರ ಜೀವನ ಕುರಿತು ನೋಡೋದಾದರೆ, ಮೇಷರಾಶಿಯ ವೃತ್ತಿಪರರು ಈ ತಿಂಗಳು ಎಚ್ಚರಿಕೆಯಿಂದ ಮತ್ತು ಜಾಗರೂಕರಾಗಿರಬೇಕು. ಏಕೆಂದರೆ ನಿಮ್ಮ ಯಶಸ್ಸಿನ ಬಗ್ಗೆ ಅಸೂಯೆಪಟ್ಟ ಜನರು ಕೆಲಸದಲ್ಲಿರಬಹುದು. ನಿಮ್ಮನ್ನು ಅನೇಕ ಸಾಮಾಜಿಕ ಸಂಘಟನೆಗಳಿಗೆ ಆಹ್ವಾನಿಸಲಾಗುತ್ತದೆ. ಅಲ್ಲಿ ನೀವು ಕೆಲವು ಮುಜುಗರ ಮತ್ತು ಮಾನಹಾನಿಗೆ ಒಳಗಾಗಬಹುದು. ನೀವು ಸೌಕರ್ಯಗಳು ಮತ್ತು ಸಂತೋಷಗಳಿಂದ ವಿಚಲಿತರಾಗದಿದ್ದರೆ ನೀವು ವ್ಯಾಪಾರ ಮತ್ತು ಸಂತೋಷದ ನಡುವೆ ಸರಿಯಾದ ಸಮತೋಲನವನ್ನು ಸಾಧಿಸುವಿರಿ. ಇನ್ನು ಪರಿಹಾರ ಕುರಿತು ನೋಡೋದಾದರೆ, ಪ್ರತಿದಿನ ನಿಯಮಿತವಾಗಿ ಗುರುಮಂತ್ರವನ್ನು ಜಪಿಸಿ. ಇವಿಷ್ಟು 2021 ಮಾರ್ಚ್ ಮಾಸದ ಮೇಷರಾಶಿಯವರ ಫಲಾಫಲಗಳಾಗಿವೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ TV1 Pro ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಬಟನ್ ಐಕಾನನ್ನು ಕ್ಲಿಕ್ ಮಾಡುವುದನ್ನು ಮರೆಯದಿರಿ.